Hi all, welcome back to my channel. ಇವತ್ತು ಮೊಳಕೆ ಕಟ್ಟಿದ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಎಲ್ಲ ಥರದ ಕಾಳನ್ನ ನಾನು ನಿನ್ನೆನೆ ಮೊಳಕೆ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊಳಕೆ ಕಟ್ಟೋದು ಎಲ್ರಿಗೂ ಗೊತ್ತೇ ಇರುತ್ತೆ ಸಾಮಾನ್ಯವಾಗಿ. ಅದೇ ರೀತಿ ನಾವು ಒನ್ ಡೇ ಪೂರ್ತಿ ನೆನೆಸಿಟ್ಟು ಅದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ರೆ ಮೊಳಕೆ ಬಂದುಬಿಡುತ್ತೆ, ಬೇಗನೆ ಬಂದುಬಿಡುತ್ತೆ. ಇಲ್ಲಿ ನಾನು ಒಗ್ಗರಣೆಗೆ ಅಂದ್ಬಿಟ್ಟು 2 ಗಡ್ಡೆಯಷ್ಟು ಈರುಳ್ಳಿನ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಇನ್ನು ಅರ್ಧ ಈರುಳ್ಳಿನ ಒಗ್ಗರಣೆಗೆ, ಮಾಮೂಲಿ ಒಗ್ಗರಣೆಗೆ, ಸಾರು ಒಗ್ಗರಣೆಗೆ ರೆಡಿ ಮಾಡಿಕೋತಾ ಇದ್ದೀನಿ. ಇನ್ನು ಮಿಕ್ಕಿದ್ದು ರುಬ್ಬೋದಕ್ಕೆ. ಇಲ್ಲಿ ನೋಡಿ ಎಲ್ಲ ಥರದ ಕಾಳಿದೆ, ಹೆಸ್ರು ಕಾಳಿದೆ, ಅಲಸಂದಿ ಇದೆ, ಕಡಲೆಕಾಳಿದೆ, ಹೆಸರು ಬೇಳೆ ಇದೆ, ಹಾಗೆ ಹುರುಳಿಕಾಳಿದೆ. ಹುರುಳಿಕಾಳು ಅಷ್ಟೇ ತುಂಬ ಅಂದರೆ ತುಂಬ ಒಳ್ಳೆಯದು. ಕುದುರೆಗಳಿಗೆ ಆ ಒಂದು ಹೆಸರು ಕಾಳಿಂದನೇ ಅಷ್ಟು ಶಕ್ತಿ ಅವ ಕಾಲುಗಳಲ್ಲಿ ಅಂತ ಹೇಳ್ತಾರೆ. ಮೂಳೆಗಳಿಗೆ ತುಂಬಾ ಅಂದರೆ ತುಂಬ ಒಳ್ಳೆಯದು. ಎಸ್ಪೆಷಲಿ ಮೊಳಕೆ ಕಟ್ಟಿದ ಸಾರು ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಇದು ನಮ್ಮಮ್ಮ ಅಂತೂ ಮಾಡ್ತಾ ಇದ್ದಿದ್ದ ಫೇವ್ರೆಟ್ ರೆಸಿಪಿ ನನಗೆ. ಅದಕ್ಕೆ ನಾನೇ ಕಲ್ತ್ಕೊಂಡು ಇದನ್ನು ನಾನು ನಮ್ಮ ಮನೆಯಲ್ಲಿ ಮಾಡ್ತೀನಿ ಈಗ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ನೀವು ಮಾಡಿ ಟ್ರೈ ಮಾಡಿ. ಹಾಗೆ ಈಗ ಒಂದು ಪ್ಯಾನ್ ಇಟ್ಕೊಂಡು ಒಂದು ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ರುಬ್ಬೋದಕ್ಕಿದೆಲ್ಲ ರೆಡಿ ಮಾಡ್ಕೋತಾ ಇರೋದು. ಈಗ ಸ್ವಲ್ಪ ಎಣ್ಣೆ ಕಾಯೋಕ್ಕಿಟ್ಬಿಟ್ಟು ಇದಕ್ಕೆ ನಾವು ಹಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಹಾಗೆ ಮೆಣಸಿನಕಾಯಿ, ಹಾಗೆ ಕೊಬ್ಬರಿ, ಆಮೇಲೆ ಒಂದೆರಡು ಬೆಳ್ಳುಳ್ಳಿ ಎಸಳು, ಹಾಗೆ ಶುಂಠಿ. ಇದಕ್ಕೆ ಶುಂಠಿ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಖಾರಕ್ಕೆ ಅಂದ್ಬಿಟ್ಟು ಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ನೋಡ್ಕೊಂಡು ಹಾಕಬೇಕು. ಹಾಗೆ ಕೊಬ್ಬರಿ, ಮತ್ತು ಧನಿಯಾ, ಜೀರಿಗೆ, ಮತ್ತು ಮೆಣಸುಕಾಳು, ಮತ್ತು ಗಸಗಸೆ, ಇಷ್ಟು ಐಟಮ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಒಂದೊಂದೇ ಹಾಕ್ತಾ ಹಾಕ್ತಾ ನಾನು ಹೇಳ್ಕೊತಾ ಹೋಗ್ತೀನಿ. ಈಗ ನೋಡಿ ಈರುಳ್ಳಿ ದೊಡ್ಡ ದೊಡ್ಡದಾಗಿ ಹಚ್ಚಿದ್ದೀನಿ ಅದನ್ನು, ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇವೆಲ್ಲ ಸ್ವಲ್ಪ ಫ್ರೈ ಆಗ್ತಾಯಿದೆ ಅಂದಾಗ ನಾವೇನು ಮಾಡಬೇಕು, ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪನ್ನು ಇದಕ್ಕೆ ಹಾಕಬೇಕು. ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಹೆಲ್ತ್ಗೂ ಅಷ್ಟೇ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಎಸ್ಪೆಷಲಿ ಮೊಳಕೆ ಕಟ್ಟಿದ ಸಾರಲ್ಲಿ ನಾವು ಅನ್ನಕ್ಕೂ ಹಾಕೋಬೋದು, ಚಪಾತಿಗೆ ಹಾಕೋಬೋದು, ದೋಸೆಗೆ ಸಹಿತ ಹಾಕೋಬೋದು, ಬಿಸಿ ಅನ್ನಕ್ಕೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಂದು 10ರಿಂದ 15 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಮ್ಮನೇಲಿ ಸ್ವಲ್ಪ ಖಾರ ಇಷ್ಟನೇ ಪಡ್ತಾರೆ, ಹಸಿಮೆಣ್ಸಿನ್ಕಾಯಿ ಕಡಿಮೆನೇ ನಾನು ಬಳಸೋದು. ಇಲ್ಲಿ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇದನ್ನು ಫ್ರೈ ಮಾಡೋಣ.
ಇದೆಲ್ಲ ಫ್ರೈ ಮಾಡೋಷ್ಟರಲ್ಲಿ ನಾನು ಮೊಳಕೆ ಕಟ್ಟು ಬೇಯಕ್ಕಿಟ್ಟಿದ್ದೆ, ಅದು ಸಹಿತ ಬೆಂದಿದೆ ನೋಡಿ. ಈಗ ಇದೆಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡ್ಬಿಡೋಣ. ಇದಕ್ಕೆ ನಾವು ಧನಿಯಾ ಹಾಗೆ ಜೀರಿಗೆ ಮತ್ತು ಮೆಣಸುಕಾಳು ಒಂದು 4 ಇಷ್ಟನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ನಮ್ಮನೇಲೂ ಅಷ್ಟು ತುಂಬ ಇಷ್ಟಪಟ್ಟರು ಇದನ್ನು. ಈಗ ಇದು ಫ್ರೈ ಆಗಿದೆ. ಕರ್ಬೇವಿನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಇದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಕೊಬ್ಬರಿನೂ ಅಷ್ಟೇ ನಾನು ಒಗ್ಗರಣೆಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಇನ್ನು ಮಿಕ್ಕಿದ್ದನ್ನ ಹಚ್ಚಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋತೀನಿ ನಾನು ರುಬ್ಬೋದಕ್ಕೆ. ಒಂದು ಅರ್ಧ ಚಿಪ್ಪಷ್ಟು ಕೊಬ್ಬರಿನ ನಾನು ಬಳಸಿದ್ದೀನಿ ಇಲ್ಲಿ. ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಇದೆಲ್ಲ ಫ್ರೈ ಆಗ್ತಾಯಿದೆ. ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪನ್ನ ಫ್ರೈ ಮಾಡ್ಕೋಬೇಕು ಇದನ್ನು ಸಹ. ಹಾಗೆ ನನ್ನ ಸಬ್ಸ್ಕ್ರೈಬರ್ಸು ನನ್ನ ಒಂದು ವೆರಿ ಇಂಪಾರ್ಟೆಂಟ್ ವಿಡಿಯೋ ಪೋಸ್ಟ್ ಮಾಡಿದ್ದೆ. ಅದು ಏನಂದರೆ HPV ವ್ಯಾಕ್ಸಿನ್ದು. ಅದು ಯಾರನ್ನ ಆ ಒಂದು ವಿಡಿಯೋಯಿಂದ ಇನ್ಸ್ಪೈರ್ ಆಗಿ ನೀವು ಯಾರನ್ನ ವ್ಯಾಕ್ಸಿನ್ ಹಾಕ್ಸ್ಕೊಂಡಿರೋರಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮಾಡಿರೋ ಒಂದು ಸಣ್ಣ ಪ್ರಯತ್ನ ಅಟ್ಲೀಸ್ಟ್ ಒಬ್ರಿಗನ ಉಪಯೋಗ ಬಂದಿದೆ ಅಂದರೆ ನನ್ನ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತಲೇ ಹೇಳ್ಬೋದು. ಈಗ ಕೊಬ್ಬರಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಹುರಿಯೋದಕ್ಕೆ, ಇನ್ನು ಸ್ವಲ್ಪ ನಾನು ಹಂಗೆ ರುಬ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಗಸಗಸೆನೂ ಅಷ್ಟೇ ಟೇಸ್ಟ್ ತುಂಬ ಎನ್ಹ್ಯಾನ್ಸ್ ಮಾಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ 3ರಿಂದ 4 ಸ್ಪೂನೇ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಅಂತ ಅನಿಸುತ್ತೆ, ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಗಸಗಸೆ ಹಾಕಿ ಅದನ್ನು ಫ್ರೈ ಮಾಡಿ ನಾವು ಯೂಸ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಈಗ ಇಷ್ಟರಲ್ಲಿ ನಾನು ಹೇಳಿದ್ನಲ್ಲ, ಕಾಳುಗಳೆಲ್ಲ ಬೆಂದಿತ್ತು. ಇದನ್ನು ನೀರನ್ನ ಬಗ್ಸಿಟ್ಕೊಂಡು ಬಿಡ್ತೀನಿ. ಇನ್ನು ಮಿಕ್ಕಿದ ಕಾಳುಗಳನ್ನ ಹಾಗೆ ಇಟ್ಟಿದ್ದೀನಿ. ಈಗ ನೋಡಿರಿ, ಕೊಬ್ಬರಿ ಇನ್ನೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಈ ಎಲ್ಲ ರುಬ್ಬಿರೋ ಮಿಶ್ರಣನ ಇದಕ್ಕೆ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡು ಬಿಡೋಣ. ಗ್ರೈಂಡ್ ಮಾಡ್ಕೊಳೋವಾಗ ಎಲ್ಲ ನೀಟಾಗಿ ಫೈನ್ ಪೇಸ್ಟ್ ಆದಮೇಲೆ ಒಂದೇ ಒಂದು ಸೌಟಷ್ಟು ಕಾಳುಗಳನ್ನು ಸಹ ಇದಕ್ಕೆ ಹಾಕಿ ರುಬ್ಬಿಟ್ಕೋಬೇಕು. ಆವಾಗ ಆ ಥಿಕ್ನೆಸ್ ಚೆನ್ನಾಗಿ ಬರುತ್ತೆ. ಆಮೇಲೆ ಈ ಕಾಳಿನ ಫ್ಲೇವರ್ ಎಲ್ಲದಕ್ಕೂ ಹೋಗುತ್ತೆ ಅಂತ ಈ ಥರ. ಈಗ ಇಲ್ಲಿ ಒಂದು ಸಾರು ಪಾತ್ರೆ ಏನಿರುತ್ತೋ ನೀವು ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ತುಪ್ಪ, ಹಾಗೆ ಒಂದು ಸ್ವಲ್ಪ ಸಾಸಿವೆ, ಹಾಗೆ ಹಿಂಗು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಿಂಗನ್ನ ಏನಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಅಂದರೆ ಡೈಜೆಷನ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಕಾಳುಗಳು ಎಲ್ಲನೂ ಸ್ವಲ್ಪ ಗ್ಯಾಸ್ ಅಂಶ ಬೇಗ ಆಗಿಬಿಡುತ್ತೆ. ಯಾರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆಯೋ ಅವ್ರಿಗೆ ಬೇಗ ಗ್ಯಾಸ್ ಆಗುತ್ತೆ. ಅದಕ್ಕೆ ಹಿಂಗೆ ಹಾಕೋದ್ರಿಂದ ಅದು ಆರಾಮಾಗಿ ಡೈಜೆಷನ್ ಆಗುತ್ತೆ. ಹಾಗೆ ಇಲ್ಲಿ ಈರುಳ್ಳಿನೂ ಹಾಕ್ಕೊಂಡಿದ್ದೀನಿ, ಕರಿಬೇವು, ಹಾಗೆ ಬದನೆಕಾಯಿ, ಫ್ರೆಶ್ ಆಗಿರೋ ಬದನೆಕಾಯಿ ಇತ್ತು ಅದಕ್ಕೆ ಹಾಕಿದ್ದೀನಿ, ಇಲ್ಲಾಂದರೆ ಏನು ಹಾಕಲ್ಲ. ಈಗ ನೋಡಿ, ರುಬ್ಬಿರುವಂತಹ ಮಿಶ್ರಣನ ಇದಕ್ಕೆ ಸೇರಿಸಿ ಒಂದು 2 ಮಿನಿಟ್ಸ್ ಅಷ್ಟೇ ಅದನ್ನು ಬಾಡಿಸ್ಬೇಕು. ಯಾಕೆ ಅಂದರೆ ಎಲ್ಲ ಹುರಿದಿರೋ ಐಟಮ್ಮೇ ಹಾಕಿರೋದ್ರಿಂದ ಜಾಸ್ತಿ ಹೊತ್ತು ಏನು ಬಾಡಿಸೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಅದನ್ನು ಹಾಕಿ 1-2 ಮಿನಿಟ್ಸ್ ಅದನ್ನು ಹಿಂಗೆ ಕಲಿಸ್ತಾ ಇದ್ದರೆ ಸಾಕು. ಇದೆಲ್ಲ ಆದಮೇಲೆ ಇದಕ್ಕೆ ಬೇಯಿಸಿರುವಂತಹ ಮೊಳಕೆ ಕಾಳುಗಳನ್ನು ಇದಕ್ಕೆ ಹಾಕ್ಕೊಂಡ್ಬಿಡೋಣ. ಉಪ್ಪನ್ನು ಸಹಿತ ಇವಾಗಲೇ ಹಾಕ್ಕೋತಾ ಇದ್ದೀನಿ. ಬೇಯೋಕ್ಕೂ ಸಹ ನಾನು ಸ್ವಲ್ಪ ಉಪ್ಪು ಬಳಸಿದ್ದೆ, ಅದಕ್ಕೆ ಇಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ನೋಡಿ, ಕಾಳುಗಳನ್ನು ಎಲ್ಲ ಹಾಕ್ಬಿಟ್ಟಿದ್ದೀನಿ. ಹಾಗೆ ಅರಿಶಿನ ಮಿಕ್ಸಿಗೆ ಹಾಕುವಾಗೇ ಸ್ವಲ್ಪ ಹಾಕ್ಬಿಡ್ಬೋದು. ನಾನು ಮರ್ತ್ಬಿಟ್ಟಿರೋದ್ರಿಂದ ಈಗ ಕುದಿಯೋಕ್ಕೂ ಮುಂಚೆನೇ ನಾನು ಒಂದು ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ. ಇದನ್ನ ನೀಟಾಗಿ ಎಲ್ಲ ಕಡೆ ತಿರುಗಿಸ್ಕೊಟ್ಬಿಟ್ರೆ ಸಾರು ಮಾತ್ರ ಚೆನ್ನಾಗಿರುತ್ತೆ. ತೆಳ್ಳಗಾನ ಮಾಡ್ಕೋಬೋದು, ತೆಳ್ಳಗೆ ಮಾಡಿಕೊಂಡ್ರು ಅದು ಕಾಳುಗಳು ಜಾಸ್ತಿ ಇದ್ದರೆ ಗಟ್ಟಿಗೆ ಬರುತ್ತೆ. ಈಗ ನಾನು ದೋಸೆ ಮಾಡ್ಕೊಂಡಿದ್ದೆ ನನಗೆ ಅಂತ, ಅದಕ್ಕೆ ಸ್ವಲ್ಪ ಕಾಳು ಸಾರು ಹಾಕ್ಕೊಂಡು ತಿಂದೆ ಮಧ್ಯಾಹ್ನಕ್ಕೆಲ್ಲ ಅನ್ನಕ್ಕೆ. ಹಾಗೆ ಮಧ್ಯಾಹ್ನದಷ್ಟೊತ್ತಿಗೆ ಅನ್ನ ಮಾಡಿದೆ, ಸೂಪರಾಗಿತ್ತು.